Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ಹಾಗಲಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ, ಸ್ವಲ್ಪನೇ ಮಸಾಲೆ ಹಾಕ್ಕೊಂಡು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬೆಲ್ಲ ಏನೂ ಹಾಕೋಂಗಿಲ್ಲ, ಹಾಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಈ ಮೆಥಡಲ್ಲಿ ಟ್ರೈ ಮಾಡಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ವಿಸಿಟ್ ಮಾಡಿ. ಈ ರೀತಿ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಕೈ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ. ತಲೆ ಸುತ್ತಿರೋರು ಅಂತೂ ಮಿಸ್ ಮಾಡದೆ ತಿನ್ನಲೇಬೇಕು ಈ ಹಾಗಲಕಾಯಿ ಸಾಂಬಾರು. ತಲೆ ಸುತ್ತು ಎರಡು ಸಾರಿ ತಿನ್ಕೊಬಂದರೆ ವಾರಕ್ಕೆ ಎರಡು ಸಾರಿ ತಲೆ ಸುತ್ತು ಆಟೋಮೆಟಿಕ್ಕಾಗಿ ನಿಂತೋಗುತ್ತೆ ಫ್ರೆಂಡ್ಸ್. ಆಸ್ಪತ್ರೆಗೆ ಹೋಗೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಒಳ್ಳೆಯದು. ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ಈಗ ಲೇಟ್ ಮಾಡೋದು ಬೇಡ, ಹಾಗಲಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಇವಾಗ ಹಾಗಲಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಷ್ಟು ಹಾಗಲಕಾಯಿ ತಗೊಂಡಿದ್ದೀನಿ. ಒಂದು ಏಳು ಎಂಟಿದೆ ಹಾಗಲಕಾಯಿದು, ಮೀಡಿಯಮ್ ಸೈಜ್ದು. ಇದನ್ನು ಇವಾಗ ಈ ರೀತಿ ಪೀಸ್ ಮಾಡ್ಕೊಂಡಿದ್ದೀನಿ. ಡ್ರೈ ಆಗಿ ಹುರ್ಕೋಬೇಕು. ಡ್ರೈ ಆಗಿ ಹುರ್ಕೊಳ್ಳೋದ್ರಿಂದ ಕೈ ಬರಲ್ಲ ಅಂತ ನೀಟಾಗಿ ಡ್ರೈ ಆಗಿ ಹುರ್ಕೊಳ್ಳೋಣ. ಡ್ರೈ ಡ್ರೈ ಆಗಿ ಕಲರ್ ಚೇಂಜ್ ಆಗೋ ತನಕ ಇದು ಹುರ್ಕೊಳ್ಳೋಣ. ಇದಕ್ಕೇನು ಬೇಕು ಅಂತ ಮಸಾಲೆ ಹೇಳ್ಬಿಡ್ತೀನಿ. ಇಷ್ಟು ದಪ್ಪ ಸೈಜು, ಇಷ್ಟು ಹಾಗಲಕಾಯಿಗೆ ಇಷ್ಟು ದಪ್ಪ ಸೈಜು ಹುಣಸೆಹಣ್ಣು ಬೇಕು. ಇಷ್ಟು ಹುಣಸೆಹಣ್ಣು ಹಾಕೊಂಡ್ರೆ ಕೈ ಬರಲ್ಲ, ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಬಿಸಿನೀರು ಕಾಯಕ್ಕಿಟ್ಟಿದ್ದೆ. ಈಗ ಬಿಸಿನೀರನ್ನ ಹಾಕೋತಾ ಇದ್ದೀನಿ. ಬಿಸಿನೀರು ಹಾಕೋದ್ರಿಂದ ಬೇಗ ಹುಣಸೆಹಣ್ಣು ಕರಗಿ ರಸ ಬಿಡುತ್ತೆ ಅಂತ ಅಷ್ಟೆ. ಇದೀಗ ಹುಣಸೆಹಣ್ಣು ಕರಗ್ತಾ ಇರಲಿ. ಫ್ರೆಂಡ್ಸ್, ಸ್ವಲ್ಪ ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಈ ರೀತಿ ರೌಂಡಿಗೆ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಳಗಡೆ ಎಲ್ಲ ರಸ ಹಿಡಿತದೆ, ಅವಾಗ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಕೈಯೇನಿರಲ್ಲ, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ನಾನು ಮಾಡೋ ಮೆಥಡಲ್ಲಿ ಟ್ರೈ ಮಾಡಿ. ಈಗ ಇದು ಫ್ರೈ ಆಯ್ತಾ ಇರಲಿ. ಇದಕ್ಕೇನೇನು ಮಸಾಲೆ ರುಬ್ಕೋಬೇಕು ಅಂತ ತೋರಿಸ್ತೀನಿ. ಆಲ್ರೆಡಿ ಇಲ್ಲಿ ಒಂದು ಕಾಯಿ ಇದೆ, ನಾನು ಇದರಲ್ಲಿ ಮುಕ್ಕಾಲು ಕಾಯಿ ಹಾಕೋತೀನಿ.
ನೀವು ಸ್ವಲ್ಪ ಮಾಡಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ, ನಾನು ಜಾಸ್ತಿ ಮಾಡ್ತಾಯಿದ್ದೀನಿ, ಅದರಿಂದ ಮುಕ್ಕಾಲು ಹಾಕೋತಾ ಇದ್ದೀನಿ. ಅದಕ್ಕೇ ನಾನು ಮೀಡಿಯಮ್ ಸೈಜ್ದು ನಾಲ್ಕು ಈರುಳ್ಳಿ ಹಾಕೋತಾ ಇದ್ದೀನಿ. ಈಗ ಟೊಮೊಟೊನೂ ಅಷ್ಟೇ, ಹುಣಸೆಹಣ್ಣು ತೊಗೊಂಡಿದ್ದೀನಿ, ಟೊಮೊಟೊನೂ ಸಹ ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ಇಟ್ಕೋತೀನಿ. ಮೂರುವರೆ ಹಾಕ್ತಾಯಿದ್ದೀನಿ ಈರುಳ್ಳಿ, ನಾಲ್ಕು ಟೊಮೊಟೊ, ಕಾಯಿ ತುರಿ. ಈಗ ಇದಕ್ಕೇ ಮೂರು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಹತ್ತು ಹನ್ನೆರಡು ಮೆಣಸು, ಚಕ್ಕೆ, ಲವಂಗ. ಇಷ್ಟು ಮಸಾಲೆ ಇಷ್ಟು ಹಾಕಲೇಬೇಕು. ಹಾಕಿದ್ರೇ ಫ್ಲೇವರ್ ತುಂಬಾ ಚೆನ್ನಾಗಿ ಬರೋದು, ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಇಷ್ಟು ಮಸಾಲೆ ಹಾಕಿದ್ರೆ. ಬೆಳ್ಳುಳ್ಳಿ ನಾಲ್ಕು, ಮೂರು ಮೂರು ಅಥವಾ ನಾಲ್ಕು, ಶುಂಠಿ, ಮೆಣಸು, ಚಕ್ಕೆ, ಲವಂಗ ಇದನ್ನು ಹಾಕ್ಬಿಡ್ತಾರೆ. ಈ ಇದಕ್ಕೇ ನಾನು ಮೂರು ಸ್ಪೂನ್, ನಾನು ಜಾಸ್ತಿ ಮಾಡ್ತಾಯಿರೋದ್ರಿಂದ ಈ ಸ್ಪೂನಲ್ಲಿ ಮೂರು ಸ್ಪೂನ್ ಹಾಕೋತಾ ಇದ್ದೀನಿ. ಖಾರದ ಪುಡಿ, ಮಾಂಸ ಸಾಂಬಾರು ಪುಡಿ ಹಾಕೋದು ನಾವು. ಮಾಂಸ ಸಾಂಬಾರು ಪುಡಿ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಅಷ್ಟನ್ನು ಹಾಕಿ ರುಬ್ಬೋಣ. ಈಗ ಎಲ್ಲನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಇದನ್ನು ನಾನು ಎರಡು ಸಾರಿ ನುಣ್ಣಗೆ ರುಬ್ಕೋತೀನಿ. ನುಣ್ಣಗೆ ರುಬ್ಕೊಂಡ್ರೆ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ಮುದ್ದೆ ಜೊತೆ, ರೈಸ್ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ರುಬ್ಕೊಂಡು ಬರೋಣ. ಫ್ರೆಂಡ್ಸ್, ಈಗ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮೂರು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಎರಡು ಈರುಳ್ಳಿ, ಅದರಲ್ಲಿ ಎರಡು ಪೀಸ್ ಮಡಿಕೊಂಡಿದ್ದೆಲ್ಲ ಅಷ್ಟು ಈರುಳ್ಳಿ ಹಾಕೋತಾ ಇದ್ದೀನಿ. ಇದೊಂಚೂರು ಕಲರ್ ಚೇಂಜ್ ಆಗಲಿ. ಹೀಗಾಗಿದೆ.
ಹ್ಞೂ ಇದಾಗಿದೆ. ಇದಕ್ಕೆ ನಾನು ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಈಗ ಫ್ರೆಂಡ್ಸ್ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಈಗ ಫ್ರೆಂಡ್ಸ್ ಎಲ್ಲ ನೀಟಾಗಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಈಗ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕೋತೀವಿ. ನೀವು ಸ್ವಲ್ಪನೇ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ಮಾಡಿದ್ರೆ. ನಮ್ಮ ಮನೆಗೆ ಸಾಂಬಾರು ಜಾಸ್ತಿ ಬೇಕು, ಅದಕ್ಕೆ ನಾನು ಸಾಂಬಾರು ಜಾಸ್ತಿ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕು. ಇದು ಸಾಂಬಾರು ತೆಳು ಇದ್ರೇ ಚೆನ್ನಾಗಿರೋದು, ಜಾಸ್ತಿ ಗಟ್ಟಿ ಮಾಡ್ಕೋಬೇಡಿ. ಇಷ್ಟಿರಬೇಕು. ಇದಕ್ಕೇನು ಬೆಲ್ಲ ಏನೂ ಹಾಕೋದು ಬೇಡ. ಟೊಮೊಟೊ ಮತ್ತು ಹುಣಸೆಹಣ್ಣು ಹಾಕಿರೋದ್ರಿಂದ ಕೈ ಯಾವುದೇ ಕಾರಣಕ್ಕೂ ಬರಲ್ಲ, ಮಸಾಲೆ ಎಲ್ಲ ಹಾಕಿರೋದ್ರಿಂದ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋಣ. ಈಗ ಫ್ರೆಂಡ್ಸ್ ರುಚಿಗೆ ಎಷ್ಟು ಬೇಕು ಫ್ರೆಂಡ್ಸ್, ಈಗ ಎರಡು ವಿಸಲ್ ಆಗಿದೆ. ಹೇಗೆ ಬಂದಿದೆ ಅಂತ ನೋಡೋಣ. ಕ್ಯಾಪ್ ಓಪನ್ ಮಾಡ್ತಾಯಿದ್ದೀನಿ. ವಾವ್, ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿ ಬಂದಿದೆ. ಮನೆಯೆಲ್ಲ ಘಮ ಘಮ ಅಂತೈತೆ, ಅಷ್ಟೇ ಚೆನ್ನಾಗಿರುತ್ತೆ ಹಾಗಲಕಾಯಿ ಸಾಂಬಾರು. ನೋಡಿ, ಎರಡು ವಿಸಲ್ಗೆ ಸಖತ್ತಾಗಿ ಬೆಂದಿದೆ. ಇದು ಈ ಮೆಥಡಲ್ಲಿ ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪನೂ ಕೈ ಬರಲ್ಲ, ಏನೂ ಇಲ್ಲ. ಮಾಮೂಲಿ ಮಾಂಸ ಸಾಂಬಾರು ಮಸಾಲೆ ಎಲ್ಲ ಹಾಕಿರೋದ್ರಿಂದ, ಟೊಮೊಟೊ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಶುಗರ್ ಇರೋರು ವಾರಕ್ಕೆ ಎರಡು ಸರಿನಾರು ತಿಂತಾ ಬನ್ನಿ. ಹಾಗಲಕಾಯಿ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಶುಗರ್ ಕಂಟ್ರೋಲಲ್ಲಿರುತ್ತೆ ಫ್ರೆಂಡ್ಸ್ ಇದು ಹಾಗಲಕಾಯಿ ತಿಂತಾ ಬಂದರೆ. ಆಮೇಲೆ ಬಿ ಪಿಗೆ ಒಳ್ಳೆಯದು. ಯಾರಿಗೆ ತಲೆ ಸುತ್ತು ಅಂತ ಇರ್ತಾರೆ ಅವರು ವಾರಕ್ಕೆ ಎರಡು ಸಲ ಹಾಗಲಕಾಯಿನ ಸಾಂಬಾರು, ಗೊಜ್ಜು, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದು ಮಾಡ್ಕೊಂಡು ತಿಂತಾ ಬಂದರೆ ತಲೆ ಸುತ್ತು ಕಡಿಮೆ ಆಗುತ್ತೆ. ಇಷ್ಟು ಹಾಗಲಕಾಯಿ ನಮ್ಮನೇಲಿ ಇಟ್ಕೊಳ್ಳೋದೇ ಎಟ್ಕೋದೇ ಇಲ್ಲ ಫ್ರೆಂಡ್ಸ್. ನಮ್ಮನೇಲಿ ಮಕ್ಕಳು, ದೊಡ್ಡವರು ಎಲ್ಲರೂ ತಿಂತಾರೆ.
ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ವಿಸಿಟ್ ಮಾಡಿ. ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಫ್ರೆಂಡ್. ತುಂಬಾ ಚೆನ್ನಾಗಿರುತ್ತೆ ಹಾಗಲಕಾಯಿ ಸಾಂಬಾರು. ನಿಮಗೂ ಕೂಡ ಅಷ್ಟೇ ಇಷ್ಟ ಆಗುತ್ತೆ. ಒಂದ್ಸಲಿ ಮಾಡಿ ನೋಡಿ, ಸ್ವಲ್ಪ ಎರಡು ಹಾಗಲಕಾಯಿ ತೊಗೊಂಡು ಟ್ರೈ ಮಾಡಿ ನೋಡಿ, ನಿಮಗೂ ಅಷ್ಟೇ ಇಷ್ಟ ಆಗುತ್ತೆ ಹಾಗಲಕಾಯಿ ಸಾಂಬಾರು.